ಇಲ್ಲ, ಇವತ್ತು ನಮ್ಮ ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ಏನಿತ್ತು, ಅದು ನಮ್ಮ ರಾಜ್ಯದ ಒಂದು ಆರ್ಥಿಕ ವ್ಯವಸ್ಥೆಯ ಸಂಕೇತನೆ ಅಂತ ಹೇಳಬೇಕಾಗತ್ತೆ. ಏಕೆಂದರೆ ನಾಲ್ವಡಿ ಕೃಷ್ಣರಾಜ ಒಡೆಯವರು ಮತ್ತು ವಿಶ್ವೇಶ್ವರಯ್ಯನವರು ಎಲ್ಲ ಜೊತೆಗೂಡಿ ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರನ್ನು ಸ್ಥಾಪನೆ ಮಾಡಿದರು. ನಂತರ ಅದು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾಗೆ ವಿಲೀನಗೊಂಡ ಮೇಲೆ ಇವತ್ತು ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ಎಲ್ಲ ನಿವೃತ್ತ ನೌಕರರ ಒಂದು ಈ ಸಮಾರಂಭ ನಿಜವಾಗ್ಲೂ ಬಹಳ ಅರ್ಥಪೂರ್ಣವಾದದ್ದು. ಯಾಕೆಂದರೆ ಇವತ್ತು ಮೈಸೂರು ಬ್ಯಾಂಕ್ ಏನಿದೆ, ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ಕೊಡುಗೆ ಬಹಳ ಅದ್ಭುತವಾದದ್ದು. ಸೊ ಅದರಿಂದ ಅವರು ಕೂಡ ಒಂದು ಮನವಿಯನ್ನು ಕೂಡ ಮಾಡಿದ್ದಾರೆ. ನಮ್ಮನ್ನು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದವರು ನಮ್ಮನ್ನು ಗೌರವಯುತವಾಗಿ ಕಾಣಬೇಕು ಅಂದ್ಬಿಟ್ಟು ಹೇಳಿದ್ದಾರೆ. ಇದರ ಬಗ್ಗೆ ನಾನು ನಮ್ಮ ವಿತ್ತ ಸಚಿವರಾದಂಥ ನಿರ್ಮಲಾ ಸೀತಾರಾಮನ್ ಅವ್ರ ಜೊತೆನೂ ಕೂಡ ಮಾತಾಡ್ತೇನೆ. ಅಂದರೆ ಸುಮಾರು ಸುಮಾರು
ಹಲೋ, ದಯವಿಟ್ಟು ಜನರಲ್ ಬಾಡಿ ಇದೆ, ನಿಮ್ಗೆ ಆದಷ್ಟು ಬೇಗ ಊಟ ಮುಗಿಸಿ ಜನರಲ್ ಬಾಡಿ ಮೀಟಿಂಗ್ ಬರಬೇಕಾಗುತ್ತೆ.
ನಿವೃತ್ತ ಸಿಬ್ಬಂದಿಗಳಿದ್ದಾರೆ. ಬಟ್ ಬಹಳ ಮುಖ್ಯವಾದದ್ದು ಎಲ್ಲ ಬಹಳ ಸಂತೋಷ ಆಯಿತು ಎಲ್ಲ ಅವರ ದಿನಚರಿ, ಯಾಕೆಂದರೆ ಎಲ್ಲ ಆರೋಗ್ಯವಾಗಿದ್ದಾರೆ.
ದಯವಿಟ್ಟು ಯಾರು ತಪ್ಪಿಸ್ಕೋಬಾರ್ದು. ದಯಮಾಡಿ ಬೇಗ ಊಟ ಮುಗಿಸಿ ಬೇಗ ಬನ್ನಿ ಅಂತ ಮತ್ತೊಮ್ಮೆ ವಿನಂತಿ ಮಾಡ್ಕೊತಾ ಇದ್ದೀವಿ.
ಸೊ ಇವರ ದಿನಚರಿಗಳು ಮತ್ತು ಇವರ ಚಿಂತನೆಗಳು ಮುಂದಿನ ಪೀಳಿಗೆಯವರು ಪಾಲನೆ ಮಾಡಬೇಕಾಗುತ್ತೆ.
ಗ್ರೌಂಡ್ ಫ್ಲೋರ್ ಅಲ್ಲಿ ಕಾರ್ ಪಾರ್ಕಿಂಗ್ ಜಾಗದಲ್ಲಿ ಊಟದ ವ್ಯವಸ್ಥೆ ಇದೆ.
ಓಕೆ, ಒಂದು ನಿಮಿಷ.
ಮಾತಾಡಲ?
ಹಾಂ, ರೆಡಿನಾ? Okay sir.
ಇವತ್ತಿನ ಮೈಸೂರು ಬ್ಯಾಂಕ್ ಸಂಸ್ಥಾಪನಾ ದಿನಾಚರಣೆಯ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಯಿತು. ಮತ್ತು ಇವತ್ತು ಬಂದಿದ್ದಂಥ ಇಬ್ಬರು ಅತಿಥಿಗಳು, ಮಂಜುನಾಥ್ ಅವರು ಮತ್ತು ಸೋಮಶೇಖರ್ ಅವರು ಕೂಡ ಸಂದರ್ಭಕ್ಕೆ ತಕ್ಕನಾಗಿ ಮಾತಾಡಿದರು.
ವೇದಿಕೆಗೆ ಬರಬೇಕು ಅಂತ ಕೇಳ್ಕೊತೀನಿ. ಅವ್ರ ಜೊತೆಗೆ ನಮ್ಮ ಹಿರಿಯ ಜನರಲ್ ಮ್ಯಾನೇಜರ್ ಆಗಿದ್ದಂತಹ ಜಯೇಶ್ ಅವರು ಕೂಡ ವೇದಿಕೆಗೆ ಬರಬೇಕು ಅಂತ ಕೇಳ್ಕೊತೀನಿ.
ಇಂತಹ ಅಪೂರ್ವವಾದ ಕಾರ್ಯಕ್ರಮ ನಮ್ಮ ಕಮ್ಯೂನ್ನಲ್ಲಿ ನಡೀತಾ ಇರ್ತಕ್ಕಂಥದ್ದಕ್ಕೆ ನಮಗೆಲ್ಲ ತುಂಬ ಸಂತೋಷ ಆಗಿದೆ.
ಇನ್ನೇನು ಇಲ್ಲ, ನಿಮ್ಮೆಲ್ಲರ ಪರವಾಗಿ ಅವ್ರಿಗೂ ಸಹ ನಾವು ಹೆಮ್ಮೆ
ಬಂದಿದ್ದಂಥ 700-800 ಜನ ಕಾರ್ಯಕ್ರಮವನ್ನು ಬಿಟ್ಟು ಆಚೆ ಕಡೆ ಹೋಗದೆ ವೇದಿಕೆಯಲ್ಲಿ, ಸಭಾಂಗಣದಲ್ಲಿ ಕೂತು ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನೆರವೇರಿಸಿಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಕಮ್ಯೂನಿನ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಮಂಜುನಾಥ, ಸಂಸದರು ಆಗಿರ್ತಕ್ಕಂಥ ಮಂಜುನಾಥ್ ಅವರಿಗೆ ನಾವು ಒಂದು ಮನವಿ ಪತ್ರ ಕೊಟ್ಟಿದ್ದೀವಿ. ಮನವಿ ಪತ್ರದ ವಿಷಯ ಏನಂದರೆ, ನಾವು ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ಮತ್ತು ವಿಲೀನ ಆದಮೇಲೆ ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರಿನ ಆಡಳಿತ ಮಂಡಳಿ ಏನಿದೆ ಅದು ನಮ್ಮನ್ನು ಒಂದೇ ಥರನಾಗಿ ನೋಡ್ತಾ ಇಲ್ಲ. ಅವರಿಗೆ ಒಂದು ಕಾನೂನು, ನಮಗೆ ಒಂದು ಕಾನೂನು ಅಂತಕ್ಕಂಥ ಒಂದು ಪ್ರವೃತ್ತಿಯನ್ನು ನಾವು ನಡೆಸ್ಕೊಂಡು ಬರ್ತಾ ಇದ್ದಾರೆ State Bank of India management. ಅದನ್ನು ನೀವು ಪರಿಹಾರ ಮಾಡಿಕೊಡ್ಬೇಕು. ನಮ್ಮನ್ನು ಕೂಡ ಈಕ್ವಲ್ ಆಗಿ ಆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ನೌಕರರ ಥರನೇ ನಮ್ಮನ್ನು ಕೂಡ ನಿವೃತ್ತರನ್ನು ನೋಡಬೇಕು ಅಂತಕ್ಕಂಥದ್ದನ್ನು ನಾವು ಅವರಿಗೆ ಮನವಿ ಪತ್ರದ ಮೂಲಕ ಸರ್ಕಾರಕ್ಕೆ, ಮಂತ್ರಿಗಳಿಗೆ ತಿಳಿಸೋದಕ್ಕೆ ನಾವು ಮನವಿ ಪತ್ರವನ್ನು ಕೊಟ್ಟಿದ್ದೀವಿ.
ಖಾಲಿ ಆಗಿದೆ. ಇವತ್ತು ಮೊದಲನೇ ಬಾರಿ ನಮ್ಮೆಲ್ಲ ಸದಸ್ಯರು ಇದ್ರು, ಬೇರೆ ಯಾವ ಖಾಲಿ ಆಗಿದೆ. ಇವತ್ತು ಮೊದಲನೇ ಬಾರಿ ನಮ್ಮೆಲ್ಲ ಸದಸ್ಯರು.